Hi everyone, S S C M T S in Kannada ಅಂತಂದ ಹೇಳಿ ಒಂದು ಟೆಲಿಗ್ರಾಮ್ ಐತೆ, ಅದನ್ನ ಜಾಯಿನ್ ಆಗ್ರಿ. ಆಮೇಲೆ ಇವತ್ತಿನ ಕ್ಲಾಸ್ ಒಳಗಡೆ S S C M T S ಗ್ರಾಮರ್ನ ನಾವು ಡಿಸ್ಕಷನ್ ಮಾಡಕತ್ತೀವಿ. ಸೊ ಅದರಲ್ಲೂ ಕೂಡ ಏನಂತಂದ್ ಹೇಳಿದ್ರೆ ಆ ಸಿನೋನಿಮ್ಸ್ ಗಳನ್ನ, ಅಂದ್ರೆ ಸಮಾನಾರ್ಥಕ ಪದಗಳನ್ನ ನೋಡ್ರಿ. ಈ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ನಿಮ್ಗೆ ರೀಸನಿಂಗು, ಮ್ಯಾಥ್ಸ್, ಆಮೇಲೆ ಜಿ ಕೆ, ಗ್ರಾಮರ್ ವಿಡಿಯೋಸ್ಗಳು ಎಲ್ಲಾನು ಸೀರಿಯಲ್ ಆಗಿ ಸಿಗ್ತಾವ. ಮೊದ್ಲೆಲ್ರು ಜಾಯಿನ್ ಆಗ್ರಿ. ಅದಾದ ನಂತರ ನೆಕ್ಸ್ಟ್ ಮುಂದೆ ಇನ್ನೊಂದು ವೀಕ್ ಆದ್ಮೇಲೆ ನೆಕ್ಸ್ಟ್ ಎಕ್ಸಾಮ್ ಸಮೀಪ ಬಂದಾಗ ಅಥವಾ ಎಕ್ಸಾಮ್ ಡೇಟ್ ನ ಬಿಟ್ಟಾಗ ನಾನು ನಿಮ್ಗೆ ಆನ್ಲೈನ್ ಟೆಸ್ಟ್ಗಳನ್ನು ಕೂಡ ಕಂಡಕ್ಟ್ ಮಾಡ್ತೀನಿ ಎಲ್ರಿಗೂ ಫ್ರೀ ಆಗಿ. ಸೊ ಎಲ್ರು ಈ ಗ್ರೂಪ್ ನ ಏನಪ್ಪಾ ಅಂತಂದ್ ಹೇಳಿದ್ರೆ ಜಾಯ್ನ್ ಆಗ್ರಿ. ನೆಕ್ಸ್ಟ್ ತುಂಬಾ ಇಂಪಾರ್ಟೆಂಟ್ ನಾವು ಇವಾಗ ಡಿಸ್ಕಷನ್ ಮಾಡ್ಕೊಂತ ಹೋಗೋಣ ನೋಡ್ರಿ. ಸಿನೋನಿಮ್ಸ್ಗಳು ಇಲ್ಲಿ ಈ ತರ ಕೇಳ್ತಾರ, ಅಂಡರ್ಲೈನ್ಡ್ ಅಂತಂದ್ ಹೇಳಿ. ಇಲ್ಲಿ ಅಂಡರ್ಲೈನ್ಡ್ ವರ್ಡ್ ಯಾವ್ದಂದ್ರೆ ಟೆಂಟೇಟಿವ್ ಅಂತಂದೈತೆ. ಇಲ್ಲಿ ನೋಡ್ರಿ, ಟೆಂಟೇಟಿವ್ ಅಂದ್ರೆ ಏನು? The doctor made a tentative diagnosis as he did not have the reports of her blood test ಅಂತಂದೇಳಿ. ಅಂದ್ರೆ ಬ್ಲಡ್ ಟೆಸ್ಟ್ ಇರ್ಲಿಲ್ಲ, ಅವಕ್ಕೋಸ್ಕರ ಏನಂತ ಟೆಂಟೇಟಿವ್ ಆಗಿ ಡಯಾಗ್ನೋಸ್ ಮಾಡಿದ್ರು ಡಾಕ್ಟರ್ ಅಂತಂದೇಳಿ. ಈ ಟೆಂಟೇಟಿವ್ ಅನ್ನೋದು ಅಂದ್ರೆ ಏನು? ಟೆಂಟೇಟಿವ್ ಅಂತಂದ್ ಹೇಳಿದ್ರೆ ತಾತ್ಕಾಲಿಕ ಅಂತಂದೇಳಿ. ಟೆಂಟೇಟಿವ್ ಅಂತಂದ್ ಹೇಳಿದ್ರೆ ತಾತ್ಕಾಲಿಕ ಅಂತಂದ್ ಹೇಳ್ತೀವಿ. ಹಂಗಾದ್ರೆ ಇದ್ರಲ್ಲಿ ನಮ್ಗ ಯಾವ್ದು ಬರುತ್ತಂದ್ರ ಪ್ರಾವಿಷನಲ್ ಅಂತಂದ್ ಹೇಳ್ತೀವಿ. ನಮ್ಗೆ ಡಿಗ್ರಿ ಸರ್ಟಿಫಿಕೇಟ್ ಬರಂಗಿಲ್ಲ, ಪ್ರಾವಿಷನಲ್ ಅಂತಂದ್ ಹೇಳ್ತೀವಲ್ಲ, ಪ್ರಾವಿಷನಲ್ ಡಿಗ್ರಿ ಸರ್ಟಿಫಿಕೇಟ್ ಹಂಗೆ. ಸೊ ಪ್ರಾವಿಷನಲ್ ಅಂದ್ರೂ ಕೂಡ ಏನಂದ್ರೆ ತಾತ್ಕಾಲಿಕ ಅಂತಂದ್ ಹೇಳ್ತೀವಿ. ಆಮೇಲೆ ನೆಕ್ಸ್ಟ್ ಅದರ್ ಮೀನಿಂಗ್ಸ್ ಗಳು ಏನ್ ಬರ್ತಾವ ಅಂತಂದ್ ಹೇಳಿದ್ರ ಎಕ್ಸ್ಪೆರಿಮೆಂಟಲ್ ಅಂತಂದ್ ಹೇಳಿ ಒಂದ್ ಬರುತ್ತೆ. ಅದರ್ ಸಮಾನಾರ್ಥಕ ಪದಗಳು ಎಕ್ಸ್ಪೆರಿಮೆಂಟಲ್. ಎಕ್ಸ್ಪೆರಿಮೆಂಟಲ್ ಅಂದ್ರೂ ಕೂಡ ಪ್ರಾಯೋಗಿಕ ಅಂತಂದ್ ಹೇಳ್ತೀವಿ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಹಜಾರ್ಡಸ್ ಅಂತಂದ್ ಹೇಳಿದ್ರ, ಹಜಾರ್ಡಸ್ ಅಂತಂದ್ ಹೇಳಿದ್ರ ಅಪಾಯಕಾರಿ ಅಂತಂದ್ ಹೇಳ್ತೀವಿ. ಹಜಾರ್ಡಸ್ ಅಂತಂದ್ ಹೇಳಿದ್ರ ಅಪಾಯಕಾರಿ. ಆಮೇಲೆ ಒಬ್ಸುಲೇಟ್ ಅಂತಂದ್ ಹೇಳಿ, ಒಬ್ಸೋಲೇಟ್ ಅಂತಂದ್ ಹೇಳಿದ್ರೆ ಬಳಕೆಯಲ್ಲಿಲ್ಲದ ಅಂತಂದ್ ಹೇಳಿ, ತುಂಬಾ ಹಳೆಯದಾದದ್ದು, ಬಳಕೆಯಲ್ಲಿ ಇಲ್ಲದೆ ಇರೋದು, ಬಳಕೆಯಲ್ಲಿ ಇಲ್ಲದೆ ಇರೋದನ್ನ ನಾವು ಅಥವಾ ಹಳೆಯದಾದ ಅಂತಂದೇಳಿ. ಆಮೇಲೆ ಟೆಡಿಯಸ್ ಅಂತಂದೇಳಿ, ಟೆಡಿಯಸ್ ಅಂತಂದ್ ಹೇಳಿದ್ರೆ ಬೇಸರ ತರುವ ಅಂತಂದೇಳಿ. ಟೆಡಿಯಸ್ ಅಂತಂದ್ ಹೇಳಿದ್ರ ಬೇಸರ ತರುವ ಅಂತಂದ್ ಹೇಳ್ತೀವಿ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ಇಲ್ಲೂ ಕೂಡ ಅಂದ್ರ ಅಂಡರ್ಲೈನ್ಡ್ ವರ್ಡ್ ಐತೆ. ಅಂಡರ್ಲೈನ್ಡ್ ವರ್ಡ್ ಯಾವ್ದಪ್ಪಾ ಅಂತಂದ್ ಹೇಳಿದ್ರೆ ಎಕ್ಸಿಕ್ಯೂಟ್ ಅಂತಂದ್ ಹೇಳಿ. Execute, the team work together to execute challenging task ಅಂತಂದ್ ಹೇಳಿ. ಎಸ್, ಸೊ ಎಕ್ಸಿಕ್ಯೂಟ್ ಅಂತಂದ್ ಹೇಳಿದ್ರೆ ಏನು? ಎಕ್ಸಿಕ್ಯೂಟ್ ಅಂತಂತ ಹೇಳಿದ್ರ ನಿರ್ವಹಣೆ. ಎಕ್ಸಿಕ್ಯೂಟ್ ಅಂತಂದ್ ಹೇಳಿದ್ರ ನಿರ್ವಹಣೆ ಅಂತಂದ್ ಹೇಳ್ತೀವಿ, ಅಥವಾ ಜಾರಿಗೆ ತಗೊಂಡ್ಬರೋದು ಅಂತಂದ್ ಹೇಳಿ. ಸೊ ಇದಕ್ಕೆ ಏನ್ ಬರುತ್ತಪ್ಪ ಅಂತಂದ್ರೆ ಸಮಾನಾರ್ಥಕ ಪದ ಅಕಾಂಪ್ಲಿಷ್ ಅಂತಂದ್ರೆ ಅಕಾಂಪ್ಲಿಷ್. ಅದಾದ ನಂತರ ಅದರ್ ಮೀನಿಂಗ್ಸ್ ಗಳು ಏನೇನ್ ಬರ್ತಾವ ಅಂತಂದ್ ಹೇಳಿದ್ರೆ ಪರ್ಫಾರ್ಮ್ ಅಂತಂದ್ ಹೇಳಿ. ಪರ್ಫಾರ್ಮ್ ಅಂತಂದ್ ಹೇಳಿದ್ರು ಕೂಡ ಪ್ರದರ್ಶನ ಮಾಡೋದು, ನಿರ್ವಹಿಸೋದು ಅಂತಂದ್ ಹೇಳಿ. ಅದ ಅಥವಾ ಇನ್ನೊಂದು ಪ್ರಾಪರ್ ವರ್ಡ್ ಬರುತ್ತೆ, ಇಂಪ್ಲಿಮೆಂಟ್ ಅಂತಂದ್ ಹೇಳಿ. ಇಂಪ್ಲಿಮೆಂಟ್ ಇದು ಕೂಡ ಏನಂತಂದ್ ಹೇಳಿದ್ರೆ ಅಳವಡಿಸಿಕೊಳ್ಳೋದು ಅಂತಂದ್ ಹೇಳಿ. ಎಸ್, ಅದರ್ ಮೀನಿಂಗ್ಸ್ ಗಳು ನೋಡ್ರಿ, ಅನೌನ್ಸ್ ಅಂತಂದ್ ಹೇಳಿದ್ರೆ ಘೋಷಣೆ ಮಾಡೋದು, ಘೋಷಿಸು ಅಂತಂದ್ ಹೇಳಿ, ಘೋಷಿಸು. ಅದಾದ ನಂತರ ನೆಕ್ಸ್ಟ್ ಅಬಂಡನ್ ಅಂತಂದ್ ಹೇಳಿದ್ರೆ ನಾನು ಆಲ್ರೆಡಿ ಹೇಳಿದ್ದೆ ಲಾಸ್ಟ್ ಕ್ಲಾಸ್ ಅಲ್ಲಿ. ಅಬಂಡನ್ ಅಂತಂದ್ ಹೇಳಿದ್ರ ಆ ನೋಡ್ರಿ, ತ್ಯಜಿಸು ಅಂತಂದ್ ಹೇಳಿ. ಅಬಂಡನ್ ಅಂತಂದ್ ಹೇಳಿದ್ರ ತ್ಯಜಿಸು ಅಂತಂದ್ ಹೇಳಿ. ಆಮೇಲೆ ಅನಲೈಸ್ ಅಂತಂದ್ ಹೇಳಿದ್ರ ವಿಶ್ಲೇಷಣೆ, ಅನಲೈಸ್ ಮಾಡು ಅಂತಂದ್ ಹೇಳಿದ್ರ ವಿಶ್ಲೇಷಣೆ ಮಾಡು ಅಂತಂದ್ ಹೇಳಿ. ಅದೇ ತರ ನೆಕ್ಸ್ಟ್ ನೋಡ್ರಿ ವರ್ಡ್ ಏನ್ ಬರುತ್ತ, ಅಂಡರ್ಲೈನ್ಡ್ ವರ್ಡ್ ಅಂತ ಕೇಳಿದ್ರೆ ಇದ್ರಲ್ಲಿ ಅಂಡರ್ಲೈನ್ ವರ್ಡ್ ಏನಂತಂದ್ ಹೇಳಿದ್ರೆ graciously. I graciously welcomed my boss at my birthday party ಅಂತಂದೇಳಿ. ನೋಡ್ರಿ, ಬರ್ತ್ಡೇ ಪಾರ್ಟಿ ಅಂತಂದೈತ, ಮೈ ಬಾಸು welcome ಮಾಡೋದಂತಂದೈತ, ಬರ್ತ್ಡೇ ಪಾರ್ಟಿಗೆ ಬಾಸ್ನ welcome ಮಾಡ್ತಿದಾನ ಅಂತಂದೇಳಿ. ಹಂಗಾದ್ರೆ ಇಲ್ಲಿ ಏನ್ ಪಾಸಿಟಿವ್ ಐತಲ್ಲ, ಖುಷಿ ಖುಷಿಯಾಗಿ ಅಂತಂದ್ ಹೇಳ್ತೇವೆ. ಆ? ಹಂಗಾದ್ರೆ ಇಲ್ಲಿ ಯಾವ ವರ್ಡ್ ಬರುತ್ತ? ಸೊ ಬ್ರೇವ್ಲಿ ಅಂತಂದ್ ಹೇಳಿ. ಬ್ರೇವ್ಲಿ ಅಂತಂದ್ ಹೇಳಿದ್ರೆ ಬರುತ್ತೆ. ಬ್ರೇವ್ಲಿ ಅಂತಂದ್ ಹೇಳಿದ್ರೆ ಧೈರ್ಯದಿಂದ, ಬ್ರೇವ್ ಆಗಿರೋ ಧೈರ್ಯ. ಬಾಸ್ನ welcome ಮಾಡೋಕ್ ಧೈರ್ಯ ಅದಕ್ ಬೇಕಾ, ಕರೆದಿರ್ತೀರಿ. ಸೊ ಈ ವರ್ಡ್ ಆಗಂಗಿಲ್ಲ. ಅದಾದಂದ್ರೆ ಕ್ಲೆವರ್ಲಿ ಅಂತಂದ್ ಹೇಳಿದ್ರೆ ಚತುರತನದಿಂದ, ಚತುರತೆಯಿಂದ ಅಂತಂದೇಳಿ. ಚತುರತೆಯಿಂದ ಬರುತ್ತಾ, ಅದು ಬರಂಗಿಲ್ಲ. ಯಾಕೆ ಕ್ಲೆವರ್ಲಿ ಹೆಂಗ್ ಇದು ಮಾಡ್ತಾರ್ರಿ? ಅದಾದ ನಂತರ ಕರೇಜಿಯಸ್ಲಿ. ಕರೇಜಿಯಸ್ಲಿ ಅಂದ್ರೆ ಕರೇಜ್, ಶೌರ್ಯದಿಂದ. ಅವನ್ ಜೊತೆ ಏನೇನ್ ಫೈಟ್ ಮಾಡತ್ತಾರ, ಯುದ್ಧ ಮಾಡಾರ್ದಾರ ಇಲ್ಲ ಅಲ್ಲ, ಇದು ಕೂಡ ಬರಂಗಿಲ್ಲ. ಹಂಗಾದ್ರೆ ನೈಸ್ಲಿ ಅಂತಂದ್ ಹೇಳಿ ನೋಡ್ರಿ, ಸಿಂಪಲ್ ವರ್ಡ್ ನೈಸ್ಲಿ. ಗ್ರೇಸಿಯಸ್ಲಿ ಅಥವಾ ನೈಸ್ಲಿ ಅಂತಂದ್ ಹೇಳಿದ್ರೆ ಸೌಜನ್ಯದಿಂದ, ತುಂಬಾ ಚೆನ್ನಾಗಿ ಅಂತಂದ್ ಹೇಳಿ. ತುಂಬಾ ಚೆನ್ನಾಗಿ ಏನಂತಂದ್ ಹೇಳಿದ್ರೆ ಅವ್ರನ್ನ welcome ಮಾಡಿದ್ರಿ. ಅದಕ್ಕೆ ಇನ್ನೂ ಕೆಲವೊಂದು ವರ್ಡ್ಗಳು ಬರ್ತಾವ, ಸಮಾನಾರ್ಥಕ ಪದಗಳು. ಪೊಲೈಟ್ಲಿ ಅಂತಂದ್ ಹೇಳ್ತೀವಿ. ಪೊಲೈಟ್ಲಿ ಅಂತಂದ್ ಹೇಳಿದ್ರೆ ವಿನಯವಾಗಿ. ಸೊ ಅದನ್ನೇನಪ್ಪಾ ಅಂತಂದ್ರೆ ನೆನ್ಪಿಟ್ಕೋಬೇಕು. ಈ ವರ್ಡ್ ಕೇಳಿದಾರ ಪೊಲೈಟ್ಲಿ ಅಂತಂದೇಳಿ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಅಂಡರ್ಲೈನ್ಡ್ ವರ್ಡ್ ಅಂತಂದೈತೆ. ಅಂಡರ್ಲೈನ್ಡ್ ವರ್ಡ್, ಆ ಅಂಡರ್ಲೈನ್ ವರ್ಡ್ ಯಾವ್ದಪ್ಪ ಅಂತಂದ್ ಹೇಳಿದ್ರೆ ಇಲ್ಲಿ ಟ್ರಿವಿಯಲ್ ಅಂತ, ಟ್ರೈವಿಯಲ್ ಅಂತಂದ್ ಹೇಳ್ತೀವಿ. Don't fight over such a trivial issue ಅಂತಂದ್ ಹೇಳಿ. ಟ್ರೈವಿಯಲ್ ಅಂತಂದ್ ಹೇಳಿದ್ರೆ ಕ್ಷುಲ್ಲಕ, ಕ್ಷುಲ್ಲಕ ಅಂತಂದ್ ಹೇಳ್ತೀವಿ. ಕ್ಷುಲ್ಲಕ, ತುಚ್ಛ, ತುಚ್ಛ ಅಥವಾ ಕ್ಷುಲ್ಲಕ ಅಂತಂದ್ ಹೇಳ್ತೀವಲ್ಲ ಅದು. ಹಂಗಾದ್ರೆ ಇಲ್ಲಿ ಯಾವ್ದು ಬರುತ್ತೆ ನೋಡ್ರಿ, ಕಾಂಪ್ಲೆಕ್ಸ್ ಅಂದ್ರೆ ಏನು? ಸೊ ಕಾಂಪ್ಲೆಕ್ಸ್ ಅಂತಂದ್ ಹೇಳಿದ್ರೆ ವಿವಾ ಅಂದ್ರೆ ಸಂಕೀರ್ಣ ಅಂತಂದ್ ಹೇಳಿ. ತುಂಬಾ ಕಾಂಪ್ಲೆಕ್ಸ್ ಆಗೈತೆ ಪ್ರಾಬ್ಲಮ್, ಗೊತ್ತಾಗ್ವತ್ತಂತಂದ್ ಹೇಳಿ, ತುಂಬಾ ಸಂಕೀರ್ಣ ಅಂತಂದ್ ಹೇಳ್ತೀವಿ. ಅದಾದ ನಂತರ ನೆಕ್ಸ್ಟ್ ಇಲ್ಲಿ ನಿಮ್ಗ ಇನ್ಸಿಗ್ನಿಫಿಕೆಂಟ್ ಅಂತಂದ್ ಹೇಳಿ ಆನ್ಸರ್ ಬರುತ್ತೆ. ಇನ್ ಟ್ರೈವಿಯಲ್ ಅಂತಂದ್ ಹೇಳಿದ್ರೆ ಸಿಗ್ನಿಫಿಕೆಂಟ್ ಅಂತಂದ್ ಹೇಳಿದ್ರೆ ತುಂಬಾ ಮುಖ್ಯವಾಗಿದ್ದು ಸಿಗ್ನಿಫಿಕೆಂಟ್ ಅಂತಂದ್ರೆ, ಇನ್ಸಿಗ್ನಿಫಿಕೆಂಟ್ ಅಂದ್ರೆ ಕ್ಷುಲ್ಲಕವಾಗಿರೋದು. ಸೊ ಟ್ರೈವಿಯಲ್ ಸಮಾನಾರ್ಥಕ ಪದ ಇನ್ಸಿಗ್ನಿಫಿಕೆಂಟ್ ಅಂತ ಬರುತ್ತೆ. ಟ್ರಿಕ್ಕಿ ಅಂತಂದ್ ಹೇಳಿದ್ರೆ ಇಲ್ಲಿ ಟ್ರಿಕ್ಕಿ ಅಂತಂದ್ ಹೇಳಿದ್ರೆ ಕಪಟದ ಅಂತಂದ್ರೆ, ಕಷ್ಟದ ಅಂತಂದ್ ಹೇಳ್ತೀವಿ. ಟ್ರಿಕ್ಕಿ ಕಷ್ಟ, ಕಷ್ಟದ ಅಂತಂದ್ರೆ ಟ್ರಿಕ್ಕಿ ಕ್ವಶನ್ ಐತೆ, ತುಂಬಾ ಕಷ್ಟಕರವಾಗೈತೆ. ಆಮೇಲೆ ಕಾಂಟ್ರವರ್ಷಿಯಲ್, ಕಾಂಟ್ರವರ್ಷಿಯಲ್ ಅಂತಂದ್ ಹೇಳಿದ್ರೆ ವಿವಾದಾತ್ಮಕ ಅಂತಂದ್ ಹೇಳ್ತೀವಿ. ಕಾಂಟ್ರವರ್ಷಿಯಲ್ ಅಂತಂದ್ ಹೇಳಿದ್ರೆ ವಿವಾದಾತ್ಮಕ. ಅದೇ ರೀತಿಯಾಗಿ ಇನ್ನೂ ಒಂದು ಮೀನಿಂಗ್ ಬರುತ್ತೆ ಇದಕ್ಕೆ ಟ್ರೈವಿಯಲ್ಗೆ. ಸೊ ಯಾವ್ದಪ್ಪ ಅಂತಂದ್ ಹೇಳಿದ್ರೆ ಮೈನರ್ ಅಂತಂದ್ ಹೇಳ್ತೀವಿ. ಮೈನರ್ ಅಂತಂದ್ರೆ ಸಣ್ಣ ಪುಟ್ಟ, ಸಣ್ಣ ಪುಟ್ಟ ಅಂತಂದ್ ಹೇಳಿ. ಆಮೇಲೆ ಇನ್ನೊಂದು ಪಾಲ್ಟ್ರಿ ಅಂತಂದ್ ಹೇಳಿ ಬರುತ್ತೆ. ಪಾಲ್ಟ್ರಿ ಅಂತಂದ್ ಹೇಳಿದ್ರೆ ನಗಣ್ಯ, ಇಂಪಾರ್ಟೆಂಟ್ ಇಲ್ಲದೆ ಇರೋದು ಅಂತಂದ್ ಹೇಳಿ. ಅದಾದ ನಂತರ ನೆಕ್ಸ್ಟ್ ವರ್ಡ್ ನೋಡ್ರಿ ಏನ್ ಬರುತ್ತೆ ಅಂತಂದ್ ಹೇಳಿ. ಸೊ ಅಂಡರ್ಲೈನ್ಡ್ ವರ್ಡ್ ಅಂತಂದ್ ಹೇಳಿ ಇದರಲ್ಲಿ ಅಂಡರ್ಲೈನ್ಡ್ ವರ್ಡ್ ಯಾವ್ದು ಬರುತ್ತೆ ಅಂತಂದ್ ಹೇಳಿದ್ರೆ ಲ್ಯಾವಿಶ್ ಅಂತಂದ್ ಹೇಳಿ. The lavish party had a luxurious atmosphere and elegant decorations ಅಂತಂದ್ ಹೇಳಿ. ಅಂದ್ರೆ ಒಂದು ಪಾರ್ಟಿ ಐತಿ, ಲಕ್ಸುರಿಯಸ್ ಐತಿ, ಅದಾದ ನಂತರ ಹೆವಿ ಡೆಕೋರೇಷನ್ ಮಾಡಿದಾರೆ. ಹಂಗಾದ್ರೆ ಲೆವಿಶ್ ಅಂದ್ರೆ ಏನು ಅಂದ್ರೆ ತುಂಬಾ ಪಾಸಿಟಿವ್ ಆಗಿರೋ ಒಂದು ಮೀನಿಂಗ್ ಬರಬೇಕು. ಲೆವಿಶ್ ಅಂತಂದ್ ಹೇಳಿದ್ರೆ ಅದ್ದೂರಿ ಅಂತಂದ್ ಹೇಳ್ತೀವಿ, ಅದ್ದೂರಿ ಅಥವಾ ತುಂಬಾ ಭವ್ಯವಾಗಿರೋದು ಅಂತಂದೇಳಿ. ಹಂಗಾದ್ರೆ ಇಲ್ಲಿ ಮೀನಿಂಗ್ ಏನಪ್ಪಾ ಅಂತಂದ್ರೆ ಎಕ್ಸೆಸಿವ್ ಅಂತಂದ್ ಹೇಳ್ತೀವಿ. ಎಕ್ಸೆಸಿವ್ ಅಂತಂದ್ ಹೇಳಿದ್ರು ಕೂಡ ಅದ್ದೂರಿ ಅಥವಾ ಹೆಚ್ಚಾದ ಅಂತಂದೇಳಿ. ಅದಾದ ನಂತರ ಹ್ಯಾಪಿ ಅಂತಂದ್ ಹೇಳಿದ್ರೆ ಸಂತೋಷ ಅಂತಂದ್ ಹೇಳ್ತೀವಿ. ಆಮೇಲೆ ಮಿಡ್ಲಿಂಗ್ ಅಂತಂದೈತ್ ನೋಡ್ರಿ. ಮಿಡ್ಲಿಂಗ್ ಅಂತಂದ್ ಹೇಳಿದ್ರ ಮಧ್ಯಮ ದರ್ಜೆಯ ಅಂತಂದ್ ಹೇಳಿ, ಮಿಡಲ್ ಅಂತಂದ್ ಹೇಳ್ತೀವಲ್ಲ, ಮಿಡ್ಲಿಂಗ್ ಮಧ್ಯಮ ದರ್ಜೆಯ ಮಿಡ್ಲಿಂಗ್ ಅಂತಂದ್ ಹೇಳಿ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಸಿಂಪಲ್, ತುಂಬಾ ಸಿಂಪಲ್, ಅದ್ ಬರಂಗಿಲ್ಲ, ಎಲಿಮಿನೇಟ್ ಮಾಡಿ ಹಾಕ್ಬೋದು ಇವೆರಡು, ಎಕ್ಸೆಸಿವ್ ಆಮೇಲೆ ಮಿಡ್ಲಿಂಗ್ ಅಂತಂದೈತೆ. ಸೊ ಇದ್ರೊಳಗಡೆ ನೋಡ್ಕೋಬಹುದು ನೀವು ಆನ್ಸರ್ಸ್ ಗಳನ್ನ. ಅದಾದ ನಂತರ ಇನ್ನೂ ಮೀನಿಂಗ್ಗಳು ಬರ್ತಾವ ಲ್ಯಾವಿಶ್ಗೆ. ಇನ್ನೂ ಸಮಾನಾರ್ಥಕ ಪದಗಳು ಯಾವ್ದು ಬರುತ್ತಂದ್ರ ಲಕ್ಸುರಿಯಸ್ ಅಂತಂದ ಹೇಳಿ ಬರುತ್ತೆ. ಯಾವ್ದು ಬರುತ್ತಪ್ಪ ಅಂತಂದ್ರೆ ಲಕ್ಸುರಿಯಸ್ ಅಂದ್ರೆ ಇದು ಕೂಡ ಏನಂತಂದ್ರೆ ತುಂಬಾ ಲಕ್ಸುರಿಯಸ್ ಅಂತಂದ್ ಹೇಳ್ತೀವಲ್ಲ ಅದು. ಅದಾದ ನಂತರ ನೆಕ್ಸ್ಟ್ ಎಸ್ ಅದೊಂದು ಮೀನಿಂಗ್ ಬರ್ತೈತೆ. ಆಮೇಲೆ ನೆಕ್ಸ್ಟ್ ವರ್ಡ್ ನೋಡೋಣ. ನೆಕ್ಸ್ಟ್ ವರ್ಡ್ ಏನಪ್ಪಾ ಅಂತಂದ್ ಹೇಳಿದ್ರೆ ಬ್ಲೆಂಡ್ ಅಂತಂದೈತೆ. ಬ್ಲೆಂಡ್ ಬ್ಲೆಂಡ್ ಅಂತಂದ್ ಹೇಳಿದ್ರೆ ಏನು? ಮಿಶ್ರಣ. ನಾವು ಆಲ್ರೆಡಿ ಇದನ್ನ ನಾವು ಡಿಸ್ಕಷನ್ ಮಾಡಿದೀವಿ ಲಾಸ್ಟ್ ಕ್ಲಾಸ್ ಒಳಗಡೆ, ಮಿಶ್ರಣ. ಹಂಗಾದ್ರೆ ಇಲ್ಲಿ ಕರೆಕ್ಟ್ ಆಗಿರೋದು ಮೀನಿಂಗ್ ಏನ್ ಬರುತ್ತಂದ್ರೆ ಮಿಕ್ಸ್ ಮಾಡೋದು, ಮಿಶ್ರಣ, ಮಿಕ್ಸ್, ಬ್ಲೆಂಡ್ ಅಂದ್ರೆ ಒಂದೇ. ಅದಾದ ನಂತರ ಅದರ್ ಮೀನಿಂಗ್ಗಳು ಯಾವ ಬರ್ತಾವ ಅಂತಂದ್ ಹೇಳಿದ್ರೆ ಕಂಬೈನ್ ಅಂತಂದ್ ಹೇಳಿ ಇನ್ನೊಂದು ಬರುತ್ತೆ. ಕಂಬೈನ್ ಅಂತಂದ್ ಹೇಳಿದ್ರೆ ಸೇರ್ಸೋದು. ಆಮೇಲೆ ಮರ್ಜ್ ಅನ್ನೋದು ಕೂಡ ಏನಂದ್ರೆ ಸಮಾನಾರ್ಥಕ ಪದ ಆಗತ್ತೆ. ಅದರ್ ವರ್ಡ್ಸ್ ಗಳು ನೋಡ್ರಿ, ಡಿವೈಡ್ ಅಂತಂದ್ ಹೇಳಿದ್ರೆ ಭಾಗಿಸು ಅಂತಂದ್ ಹೇಳ್ತೀವಿ. ಅದಾದ ನಂತರ ಡಿಸ್ಪರ್ಸ್ ಅಂತಂದ್ ಹೇಳಿ, ಡಿಸ್ಪರ್ಸ್ ಅಂತಂದ್ ಹೇಳಿದ್ರೆ ಚದುರಿಸು ಅಂತಂದ್ ಹೇಳಿ, ಡಿಸ್ಪರ್ಸ್ ಅಂತಂದ್ ಹೇಳಿದ್ರೆ ಚದುರಿಸು. ಬಾಯ್ಲ್ ಅಂತಂದ್ ಹೇಳಿದ್ರೆ ಕುದಿಸು ಅಂತಂದ್ ಹೇಳಿ, ಬಾಯ್ಲಿಂಗ್ ಪಾಯಿಂಟ್ ಅಂತಂದ್ ಹೇಳ್ತೀವಲ್ಲ, ಸೊ ಅದು. ಸೊ ವಾಟರ್ ಬಾಯ್ಲಿಂಗ್ ಪಾಯಿಂಟ್ ಎಷ್ಟೈತ್ ನೋಡ್ರಿ, ವಾಟರ್ ಬಾಯ್ಲಿಂಗ್ ಪಾಯಿಂಟ್ ಕಮೆಂಟ್ ಹಾಕ್ರಿ ನೋಡೋಣ ಸುಮ್ ಹಂಗ. ಅದಾದ ನಂತರ ಸ್ಪೀಸಿಯಸ್ ಅಂತಂದ್ ಹೇಳಿ, ಸ್ಪೀಸೀಸ್ ಅಂತಂದ್ ಹೇಳಿ ಬರುತ್ತೆ. ಸ್ಪೀಸೀಸ್ ಸ್ಪೀಸೀಸ್ ಅಂತಂದ್ ಹೇಳಿದ್ರೆ ಜಾತಿ ಅಂತಂದ್ ಹೇಳಿ, ಸ್ಪೀಸೀಸ್ ಅಂತಂದ್ ಹೇಳಿದ್ರೆ ಜಾತಿ ಅಂತಂದ್ ಹೇಳ್ತೀವಿ. ಹಂಗಾದ್ರೆ ಇದ್ರಲ್ಲಿ ಸಮಾನಾರ್ಥಕ ಪದ ಯಾವ್ದು ಬರುತ್ತೆ ಅಂತಂದ್ ಹೇಳಿದ್ರೆ ಟೈಪ್ ಅಂತಂದ್ ಹೇಳ್ತೀವಿ. ಯಾವ ಟೈಪ್ದು, ಯಾವ ವರ್ಗದ್ದು ಅಥವಾ ಯಾವ ಜಾತಿದು ಅಂತಂದ್ ಹೇಳ್ತೀವಲ್ಲ ಅದು. ಅದ್ರ ಜೊತೆಗೆ ಇನ್ನೂ ಸಮಾನಾರ್ಥಕ ಪದಗಳು ಬರ್ತಾವ, ಕೆಟಗರಿ ಅಂತಂದ್ ಹೇಳಿ ಬರ್ಬೋದು. ಅದಾದ ನಂತರ ಕ್ಲಾಸ್ ಅಂತಂದ್ ಹೇಳಿ ಬರ್ಬೋದು. ಸೊ ಇವೆಲ್ಲ ಏನಂತಂದ್ ಹೇಳಿದ್ರೆ ಸ್ಪೀಸಿಗೆ ಸಮಾನಾರ್ಥಕ ಪದಗಳು. ಆಮೇಲೆ ನೆಕ್ಸ್ಟ್ ನೋಡ್ರಿ, ಡೀಟೇಲ್ ಅಂತಂದೈತೆ. ಡೀಟೇಲ್ ಅಂತಂದ್ ಹೇಳಿದ್ರೆ ಏನಪ್ಪಾ ಅಂತಂದ್ ಹೇಳಿದ್ರೆ ವಿವರ ಅಂತಂದ್ ಹೇಳ್ತೀವಿ. ಡೀಟೇಲ್ ಅಂತಂದ್ ಹೇಳಿದ್ರೆ ವಿವರ. ಹೋಲ್ ಅಂತಂದ್ ಹೇಳಿದ್ರೆ ಏನಪ್ಪಾ ಅಂತಂದ್ ಹೇಳಿದ್ರೆ ಪೂರ್ಣ ಅಂತಂದ್ ಹೇಳ್ತೀವಿ. ಆಮೇಲೆ ಮಲ್ಟಿಪ್ಲೈ ಅಂತಂದ್ ಹೇಳಿದ್ರೆ ಏನ್ ಬರತ್ತಂತಂದ್ರೆ ಗುಣಿಸು ಅಂತಂದ್ ಹೇಳಿ ಬರುತ್ತೆ. ಎಸ್, ನೆಕ್ಸ್ಟ್ ನೋಡ್ರಿ, ಅಂಡರ್ಲೈನ್ ವರ್ಡ್ ಅಂತಂದೈತೆ, ಹಿಂಡರ್ಡ್ ಅಂತಂದೇಳಿ. A lot of social work is hindered due to corrupt politicians ಅಂತ ಹೇಳಿ. ಇಲ್ಲಿ ನೋಡ್ರಿ, ನಾನು ಒಂದು ಒಂದು ಎಕ್ಸಾಂಪಲ್ ಹೇಳ್ತೀನಿ ಇವಾಗ ಯಾವ ರೀತಿಯಾಗಿ ಎಲಿಮಿನೇಷನ್ ಮಾಡ್ಬೇಕು. Lot of social work, okay sir, hindered ನಂಗೆ ಮೀನಿಂಗ್ ಗೊತ್ತಿಲ್ರಿ. ಕರಪ್ಟ್ ಪಾಲಿಟಿಷಿಯನ್ಸ್ ಗೊತ್ತಾದ್ರಿ. ಕರಪ್ಟ್ ಪಾಲಿಟಿಷಿಯನ್ಸ್ ಇಂದ ಏನಾಗತ್ತ, ಸೋಷಿಯಲ್ ವರ್ಕ್ ಹಿಂದ್ ಬೀಳುತ್ತಲ್ಲ.
ಹಿಂದ್ ಬೀಳುತ್ತೆ. ಈಗ ನನ್ಗೆ ಏನು ಮೀನಿಂಗ್ ಬೇಡ, ಏನು ಬೇಡ. ಹೆಲ್ಪ್ಡ್ ಅಂತಂದೈತೆ, ಹೆಲ್ಪ್ಡ್ ಆಗತ್ತೆ ಕರಪ್ಟ್ ಪೊಲಿಟಿಷಿಯನ್ಸ್ ಇಂದ ಬರಂಗಿಲ್ಲ. ಅದಂದ್ರ ಕೊಲೈಡೆಡ್ ಅಂತಂದೈತೆ, ಕೊಲೈಡೆಡ್ ಅಂತಂದ್ ಹೇಳಿ ಡಿಕ್ಕಿ ಬಿಡು, ಕೊಲಿಷನ್ ಆಗೋದು, ಕೊಲೈಡೆಡ್ ಆಗೋದು. ಸರ್ ಇದು ಆಗಂಗಿಲ್ರಿ. ಎಸ್, ಅದಾದ ನಂತರ ಈ ಎರಡರಲ್ಲಿ ಯಾವ್ದಾದ್ರು ಆಗ್ಬೇಕ್ರಿ, ಅಬೈಡೆಡ್ ಆರ್ ಆಬ್ಸ್ಟ್ರಕ್ಟೆಡ್ ಅಂತಂದ್ರೆ ನಮಗ್ ಗೊತ್ತಿದ್ರಿ ಸರ್, ಎಲ್ಲೋ ಒಂದ್ ಕಡೆ ಕೇಳಿದ್ರೆ ಆಬ್ಸ್ಟ್ರಕ್ಷನ್ ಅಂತಂದೇಳಿ ಈ ಮೀನಿಂಗ್ ಬರತ್ರಿ. ಈ ತರ ಏನಂತಂದ್ರೆ ಎಲಿಮಿನೇಷನ್ ಮೆಥಡ್ ಅಂದ್ರೆ ಒಂದ್ ಸ್ವಲ್ಪ ನಾವೆಲ್ಲ ಓದ್ಕೊಂಡಿದ್ವಿ ಅಂತಂದ್ ಹೇಳಿದ್ರೆ ಇದ್ರೊಳಗಿಂದ ಯಾವ್ದಾರ ಒಂದ್ ಮೀನಿಂಗ್ ಗೊತ್ತಿರುತ್ತ, ಅದನ್ನು ಕೂಡ ನಾನು ಎಲಿಮಿನೇಟ್ ಮಾಡಬಹುದು. ಜಸ್ಟ್ ಎಕ್ಸಾಂಪಲ್ ಹೇಳ್ತಾನೆ. ಇಲ್ಲಿ ಹಿಂಡರ್ಡ್ ಅಂತಂದ್ ಹೇಳಿದ್ರೆ ತಡೆಯೊಡ್ಡೋದು ಅಂತಂದ್ ಹೇಳಿ, ತಡೆಯೊಡ್ಡೋದು. ಕರಪ್ಟ್ ಪಾಲಿಟಿಷಿಯನ್ಸ್ ಏನ್ ಮಾಡ್ತಾರ ಅಂದ್ರೆ ಸೋಷಿಯಲ್ ವರ್ಕ್ ತಡೆ ಹಿಡಿತಾರಲ್ಲ ಅವ್ರು. ಸೊ ಕರಪ್ಟ್ ಆಗಿರ್ತಾರ, ದುಡ್ಡು ಕೊಡ್ಲಿಲ್ಲ ಅಂದ್ರೆ ಆ ಕೆಲಸ ಆಗಂಗಿಲ್ಲ. ಎಸ್, ತಡೆಯೊಡ್ಡಿದ್ದು ಅಂದ್ರೆ ಅಬ್ಸ್ಟ್ರಕ್ಟೆಡ್ ಅಂತಂದ್ ಹೇಳ್ತೀವಿ. ಅಬ್ಸ್ಟ್ರಕ್ಟೆಡ್ ಅಂತಂದ್ ಹೇಳಿದ್ರು ಕೂಡ ಏನಂದ್ರೆ ತಡೆ ಹಿಡಿಯೋದು ಅಂತಂದ್ ಹೇಳಿ. ಆಮೇಲೆ ಅಬೈಡೆಡ್ ಅಂತಂದ್ ಹೇಳಿದ್ರೆ, ಅಬೈಡೆಡ್ ಅಂತಂದ್ ಹೇಳಿದ್ರೆ ಬದ್ಧವಾಗಿರುವುದು ಅಂತಂದ್ ಹೇಳಿ. ಅಬೈಡೆಡ್ ಅಂತಂದ್ ಹೇಳಿದ್ರೆ ಬದ್ಧವಾಗಿರುವುದು ಅಂತಂದ್ ಹೇಳ್ತೀವಿ. ಅದಾದ ನಂತರ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಎಕ್ಸೆಸಿವ್ ಅಂತಂದೈತೆ. ಎಕ್ಸೆಸಿವ್ ಅಂತಂದ್ ಹೇಳಿದ್ರೆ ಏನು? ಅತಿಯಾದ, ಮಿತಿ ಮೀರಿದ ಅಂತಂದ್ ಹೇಳ್ತೀವಿ. ಮಿತಿ ಮೀರಿದ ಇಲ್ಲಿವರೆಗೂ ನಾವು ಡಿಸ್ಕಷನ್ ಮಾಡ್ಕೋತ ಬಂದೇವಿ, ಜಾಸ್ತಿ ಮಾಡ್ಕೋತ ಬಂದೀವಿ. ಅದಕ್ಕೆ ನೋಡ್ರಿ ಮಿತಿ ಮೀರಿದ ಡರ್ಟಿ ಅಂತಂದೈತೆ. ಡರ್ಟಿ ಅಂತಂದ್ ಹೇಳಿದ್ರೆ ಕೊಳಕಾದ ಅಂತಂದ್ ಹೇಳಿ. ಅದಾದ ನಂತರ ಸ್ಕೇರ್ಸ್ ಅಂತಂದ್ ಹೇಳಿದ್ರೆ, ಕೇರ್ಸ್ ಅಂತಂದ್ ಹೇಳಿದ್ರೆ ಕೊರತೆ ಅಂತಂದ್ ಹೇಳ್ತೀವಿ, ಸ್ಕೇರ್ಸಿಟಿ ಅಂತಂದ್ ಹೇಳ್ತೀವಿ. ಕ್ಯೂಟ್ ಅಂತಂದ್ ಹೇಳಿದ್ರೆ ಮುದ್ದಾದ ಅಂತಂದ್ ಹೇಳ್ತೀವಿ, ಮುದ್ದಾದ. ಅದಾದ ನಂತರ ಒಂದೇ ವರ್ಡ್ ಉಳಿತು, ಯಾವ್ದಪ್ಪ ಅಂತಂದ್ ಹೇಳಿದ್ರೆ ಆ ಎಕ್ಸೋರ್ಬಿಟಂಟ್ ಅಂತಂದ್ ಹೇಳಿ. ಎಕ್ಸೋರ್ಬಿಟಂಟ್ ಅಂತಂದ್ ಹೇಳಿದ್ರೆ ಇದು ಕೂಡ ಮಿತಿ ಮೀರಿದ, ವಿಶೇಷವಾಗಿ ಬೆಲೆಯುಳ್ಳಂತದ್ದು, ಮಿತಿ ಮೀರಿದ್ದು ಅಂತಂದ್ ಹೇಳ್ತೀವಿ. ಇಲ್ಲಿ ಆನ್ಸರ್ ಏನಾಗತ್ತೆ? ಸೊ ಇದಾಗತ್ತೆ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಬರುತ್ತೆ ಎಕ್ಸ್ಟ್ರೀಮ್ ಅಂತಂದ್ ಹೇಳಿ. ಎಕ್ಸ್ಟ್ರೀಮ್ ಅಂದ್ರೂ ಕೂಡ ಏನಂತಂದ್ ಹೇಳಿದ್ರೆ ಮಿತಿ ಮೀರಿದ್ದು ಅಂತಂದ್ ಹೇಳ್ತೀವಿ. ಸೊ ಇದನ್ನೇನಂತಂದ್ ಹೇಳಿದ್ರೆ ನೆನ್ಪಿಟ್ಕೋಬೇಕು. ಅದಾದ ನಂತರ ನೆಕ್ಸ್ಟ್ ನೋಡ್ರಿ ಕ್ವಶನ್ ಏನೈತೆ. ಕ್ವಶನ್ ಏನಪ್ಪಾ ಅಂತಂದ್ರೆ ಪ್ರಿಸರ್ವ್ ಅಂತಂದೈತೆ. ಪ್ರಿಸರ್ವ್ ಅಂತಂದ್ ಹೇಳಿದ್ರೆ ಏನಪ್ಪಾ ಅಂತಂದ್ರೆ ಪ್ರಿಸರ್ವ್ ಮಾಡೋದು, ಸಂರಕ್ಷಣೆ ಮಾಡೋದು, ಸಂರಕ್ಷಿಸುವುದು ಅಂತಂದ್ ಹೇಳಿ, ಸಂರಕ್ಷಿಸುವುದು. ಅದಾದ ನಂತರ ಇಲ್ಲಿ ಕೆಳಗಡೆ ವರ್ಡ್ಸ್ ಗಳನ್ನ ನೋಡ್ರಿ, ಡೈರೆಕ್ಟ್ ಆಗಿ ಆನ್ಸರ್ ಹೇಳ್ತೀನಿ. ಮೇಂಟೈನ್ ಅಂತಂದ್ ಹೇಳಿ. ಮೇಂಟೈನ್ ಮಾಡೋದು ಅಂತಂದ್ ಹೇಳಿದ್ರೆ ಏನಪ್ಪಾ ಅಂತಂದ್ ಹೇಳಿದ್ರೆ ಆ, ನಿರ್ವಹಿಸೋದು, ಕಾಪಾಡೋದು, ಮೇಂಟೈನ್ ಮಾಡೋದು ಅಂತಂದ್ ಹೇಳ್ತೀವಿ. Preserve, maintain almost same meaning ಕೊಡ್ತಾವ. ಅದಾದ ನಂತರ ಕಂಪ್ಲೇನ್ ಅಂದ್ರೆ ಏನು? ಕಂಪ್ಲೇನ್ ಅಂತಂದ್ ಹೇಳಿದ್ರೆ ದೂರು ನೀಡುವುದು. ಆಮೇಲೆ ಕನ್ಸ್ಯೂಮ್ ಅಂತಂದ್ ಹೇಳಿದ್ರೆ, ಕನ್ಸ್ಯೂಮ್ ಅಂತಂದ್ ಹೇಳಿದ್ರೆ ತಿನ್ನುವುದು ಅಂತಂದ್ ಹೇಳ್ತೀವಿ. ಕನ್ಸ್ಯೂಮ್ ಅಂತಂದ್ ಹೇಳಿದ್ರೆ ತಿನ್ನುವುದು. ಆಮೇಲೆ ಇಗ್ನೋರ್ ಅಂತಂದ್ ಹೇಳಿದ್ರೆ, ಇಗ್ನೋರಪ್ಪ ಅಂತಂದ್ ಹೇಳಿದ್ರೆ ನಿರ್ಲಕ್ಷಿಸು ಅಂತಂದ್ ಹೇಳಿ. ಇಗ್ನೋರ್ ಅಂತಂದ್ ಹೇಳಿದ್ರೆ ನಿರ್ಲಕ್ಷಿಸು. ಆಮೇಲೆ ಅದೇ ತರ ಸಂರಕ್ಷಿಸೋದಕ್ಕೆ ಅಂದ್ರೆ ಪ್ರಿಸರ್ವ್ಗೆ ಅದರ್ ಆ ಸಿನೋನಿಮ್ಸ್ ಯಾವ ಬರ್ತಾವಪ್ಪ ಅಂತಂದ್ರೆ ಪ್ರೊಟೆಕ್ಟ್ ಅಂತಂದ್ ಹೇಳಿ ಬರುತ್ತೆ. ಪ್ರೊಟೆಕ್ಷನ್, ಪ್ರೊಟೆಕ್ಟ್ ಮಾಡೋದು. ಆಮೇಲೆ ಇನ್ನೊಂದು ಬರುತ್ತೆ ತುಂಬಾ ಇಂಪಾರ್ಟೆಂಟ್ ವರ್ಡ್, ಕಾನ್ಸರ್ವ್ ಅಂತಂದ್ ಹೇಳಿ. ಕಾನ್ಸರ್ವ್ ಅಂತಂದ್ ಹೇಳಿದ್ರು ಕೂಡ ಏನಂತಂದ್ ಹೇಳಿದ್ರೆ ಸಂರಕ್ಷಣೆ ಮಾಡು ಅಂತಂದ್ ಹೇಳಿ ಮೀನಿಂಗ್ ಅನ್ನ ಕೊಡುತ್ತ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ ಕಂಟ್ಯಾಮಿನೇಟ್. ಕಂಟ್ಯಾಮಿನೇಟ್ ಆಗೈತೆ. ಸೊ ಅಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಹೊಲಸೆಲ್ಲ ನೀರಿನ ಜೊತೆ ಕಂಟ್ಯಾಮಿನೇಟ್ ಆಗೈತಿ ಅಂತಂದ್ ಹೇಳ್ತೀವಲ್ಲ, ಕಲುಷಿತಗೊಳ್ಳುವುದು ಅಂತಂದ್ ಹೇಳಿ.
ಕಲುಷಿತಗೊಳಿಸು ಗೊಳ್ಳು ಅಂತಂದ್ ಹೇಳಿ, ಕಂಟ್ಯಾಮಿನೇಟ್ ಅಂತಂದ್ ಹೇಳಿ. ಹಂಗಾದ್ರೆ ಇಲ್ಲಿ ನೋಡ್ರಿ, ಸಿಂಪಲ್ ಪೊಲ್ಯೂಟ್ ಅಂತಂದ್ ಹೇಳ್ತೀವಿ. ಡೈರೆಕ್ಟ್ ಆಗಿ ಗೊತ್ತಾಗತ್ತ ನಮ್ಗೆ ಆನ್ಸರ್ ಪೊಲ್ಯೂಟ್ ಅಂತಂದ್. ಪೊಲ್ಯೂಟ್ ಅಂತಂದ್ ಹೇಳಿದ್ರೆ ಮಾಲಿನ್ಯ ಅಂತಂದ್ ಹೇಳಿ. ಆಮೇಲೆ ಎಕ್ಸೆಲ್ ಅಂತಂದ್ ಹೇಳಿ ಬರುತ್ತಲ್ಲ, ಎಕ್ಸೆಲ್ ಅಂತಂದ್ ಹೇಳಿದ್ರೆ ಅಂದ್ರೇನು? ಶ್ರೇಷ್ಠತೆ ಅಂತಂದ್ ಹೇಳಿ. ತುಂಬಾ ಎಕ್ಸಲೆಂಟ್ ಪರ್ಸನ್ ಅಂತಂದ್ ಹೇಳ್ತೀವಲ್ಲ, ಎಕ್ಸೆಲ್ ಶ್ರೇಷ್ಠತೆ. ಕ್ಲೀನ್ ಅಂತಂದ್ ಹೇಳಿದ್ರೆ ಏನಪ್ಪಾ ಅಂತಂದ್ ಹೇಳಿದ್ರೆ ಸ್ವಚ್ಛಗೊಳಿಸು. ಕ್ಲೀನ್ ಅಂತಂದ್ ಹೇಳಿದ್ರೆ ಸ್ವಚ್ಛಗೊಳಿಸು. ಆಮೇಲೆ ಪ್ಯೂರಿಫೈ ಅಂತಂದ್ ಹೇಳಿದ್ರೆ ಶುದ್ಧೀಕರಿಸು. ಪ್ಯೂರಿಫೈ ಅಂತಂದ್ ಹೇಳಿದ್ರೆ ಶುದ್ಧೀಕರಿಸು ಅಂತಂದ್ ಹೇಳ್ತೀವಿ. ಎಸ್, ಅದೇ ತರ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನಪ್ಪಾ ಅಂತಂದ್ ಹೇಳಿದ್ರೆ ಕೊಲ್ಯಾಪ್ಸ್ ಅಂತಂದ್ ಹೇಳಿ ಬರುತ್ತೆ. ನೆಕ್ಸ್ಟ್ ಕ್ವಶನ್ ಏನಪ್ಪಾ ಅಂತಂದ್ ಹೇಳಿದ್ರೆ ಕೊಲ್ಯಾಪ್ಸ್. ಕೊಲ್ಯಾಪ್ಸ್ ಅಂತಂದ್ ಹೇಳಿದ್ರೆ ಕುಸಿತ ಅಂತಂದ್ ಹೇಳಿ. ಕೊಲ್ಯಾಪ್ಸ್ ಅಂತಂದ್ ಹೇಳಿದ್ರೆ ಕುಸಿತ ಅಂತಂದ್ ಹೇಳ್ತೀವಿ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಅದ್ರದ್ದು ಸೇಮ್ ಅದೇ ತರ ಯಾವ್ದು ಬರುತ್ತಾ ಕೊಲ್ಯಾಪ್ಸ್ಗೆ? ಫಾಲ್ ಅಂತಂದ್ ಹೇಳ್ತೀವಿ. ಫಾಲ್, ಕೊಲ್ಯಾಪ್ಸ್, ಫಾಲ್, ಅದಾದ ನಂತರ ಬೀಳುವುದು, ಇವೆಲ್ಲ ಒಂದೇ. ಅದಾದ ನಂತರ ಅದರ್ ಮೀನಿಂಗ್ಸ್ ಗಳು ನೋಡೋಣ. ಸೈಡ್ ಅಂತಂದ್ ಹೇಳಿದ್ರೆ, ಸೈಡ್ ಅಂತಂದ್ ಹೇಳಿದ್ರೆ ಪಕ್ಕ ಅಂತಂದ್ ಹೇಳ್ತೀವಿ, ಬದಿ. ಜಂಪ್ ಅಂತಂದ್ ಹೇಳಿದ್ರೆ ಜಿಗಿಯೋದು. ಸರ್ಪ್ರೈಸ್ ಅಂತಂದ್ ಹೇಳಿದ್ರೆ ಆಶ್ಚರ್ಯ. ಅದರ್ ಮೀನಿಂಗ್ಸ್ ಗಳು ಏನ್ ಬರ್ತಾವಪ್ಪ ಅಂತಂದ್ ಹೇಳಿದ್ರ ಕೊಲ್ಯಾಪ್ಸ್ಗೆ ಬ್ರೇಕ್ ಡೌನ್ ಆಗೋದು. ಬ್ರೇಕ್ ಡೌನ್ ಅಂತಂದ್ ಹೇಳಿದ್ರೆ ನಮ್ದು ಬ್ರೇಕ್ ಡೌನ್ ಆಗೋದಲ್ಲ, ಗಾಡಿದು ಬ್ರೇಕ್ ಡೌನ್ ಅಂತಂದ್ ಹೇಳಿದ್ರ ಸ್ಥಗಿತ ಆಗೋದು. ಆಮೇಲೆ ನೆಕ್ಸ್ಟ್ ಕ್ರಂಬಲ್ ಅಂತಂದ್ ಹೇಳಿ ಒಂದೊಂದ್ ಸರಿ ಮೀನಿಂಗ್ ಬರುತ್ತೆ. ಕ್ರಂಬಲ್, ಕ್ರಂಬಲ್ ಅಂತಂದ್ ಹೇಳಿದ್ರೆ ಪುಡಿ ಪುಡಿ ಆಗೋದು, ಬೀಳೋದು, ನಾಶ ಆಗೋದು, ಬಿದ್ದು ಹೋಗೋದು ಅಂತಂದ್ ಹೇಳಿ. ಅದಾದ ನಂತರ ನೆಕ್ಸ್ಟ್ ವರ್ಡ್ ನೋಡ್ರಿ. ನೆಕ್ಸ್ಟ್ ವರ್ಡ್ ಏನಂತಂದ್ ಹೇಳಿದ್ರೆ ಡೆಸ್ಟ್ರಾಯ್ ಅಂತಂದೈತೆ. ಡೆಸ್ಟ್ರಾಯ್ ಅಂತಂದ್ ಹೇಳಿದ್ರೆ ಏನು? ನಾಶಪಡಿಸು. ಡೆಸ್ಟ್ರಾಯ್ ಅಂತಂದ್ ಹೇಳಿದ್ರೆ ನಾಶಪಡಿಸು ಅಂತಂದ್ ಹೇಳಿ. ಹಂಗಾದ್ರೆ ಇಲ್ಲಿ ಮೀನಿಂಗ್ ಏನ್ ಬರತ್ತಂತಂದ್ ಹೇಳಿದ್ರೆ ರೂಯಿನ್. ರೂಯಿನ್ ಅಂತಂದ್ ಹೇಳಿದ್ರೆ ಇದು ಕೂಡ ಹಾಳ್ ಮಾಡೋದು, ರೂಯಿನ್ ಮಾಡೋದು, ನಿನ್ ಲೈಫ್ ರೂನ್ ಮಾಡ್ತೀನಿ ನಾನು ಅಂತಂದ್ ಹೇಳ್ತೀವಿ. ಅದರ್ ಮೀನಿಂಗ್ಸ್ ಗಳು ಏನ್ ಬರ್ತಾವ ಅಂತಂದ್ ಹೇಳಿದ್ರೆ ಡೆಮಾಲಿಷ್ ಅಂತಂದ್ ಹೇಳಿ. ಪರ್ಫೆಕ್ಟ್ ವರ್ಡ್ ಡೆಮಾಲಿಷ್ ಅಂತಂದ್ ಹೇಳಿದ್ರೆ ಧ್ವಂಸ ಮಾಡೋದು. ಅದಾದ ನಂತರ ಡೆವ್ಯಾಸ್ಟೇಟ್ ಅಂತಂದ್ ಹೇಳಿ ಕೂಡ ಬರುತ್ತೆ. ಡೆವ್ಯಾಸ್ಟೇಟ್, ಡೆವ್ಯಾಸ್ಟೇಟ್ ಅಂದ್ರೂ ಕೂಡ ಏನಂದ್ರೆ ನಾಶಪಡಿಸು ಅಂತಂದ್ ಹೇಳಿ. ಅದಾದ ನಂತರ ಅದರ್ ಮೀನಿಂಗ್ಸ್ ಗಳು ನೋಡ್ರಿ, ಡಿಲೈಟ್ ಅಂತಂದ್ ಹೇಳಿ. ಡಿಲೈಟ್ ಅಂತಂದ್ ಹೇಳಿದ್ರೆ ಆನಂದ. ಅದಾದ ನಂತರ ಫ್ಯಾಬ್ರಿಕೇಟ್ ಅಂತಂದ್ ಹೇಳಿದ್ರೆ ಸೃಷ್ಟಿ ಮಾಡೋದು. ಫ್ಯಾಬ್ರಿಕೇಟ್ ಸೃಷ್ಟಿಸು, ಸುಳ್ಳು ಸೃಷ್ಟಿಸು, ಹಿಂಗ್ ಬರುತ್ತಲ್ಲ ಆತರ. ಡಿಕ್ಲೈನ್ ಅಂತಂದ್ ಹೇಳಿದ್ರೆ ನಿರಾಕರಿಸು. ಡಿಕ್ಲೈನ್ ಅಂತಂದ್ ಹೇಳಿದ್ರೆ ನಿರಾಕರಿಸು ಅಂತಂದ್ ಹೇಳಿ. ಅದಾದ ನಂತರ ನೆಕ್ಸ್ಟ್ ವರ್ಡ್ ನೋಡ್ರಿ. ನೆಕ್ಸ್ಟ್ ವರ್ಡ್ ಏನಪ್ಪಾ ಅಂತಂದ್ರೆ ಆಂಟಿಕ್ಯೂ ಅಂತಂದೈತೆ. ಆಂಟಿಕ್ಯೂ ಅಂತಂದ್ ಹೇಳಿದ್ರೆ ಪುರಾತನ ಅಂತಂದ್ ಹೇಳಿ. ಆಂಟಿಕ್ಯೂ ಅಂತಂದ್ ಹೇಳಿದ್ರ ಪುರಾತನವಾಗಿದ್ದು ಅಂತಂದ್ ಹೇಳಿ, ತುಂಬಾ ಹಳೆಯದಾಗಿದ್ದು ಸ್ಪೆಷಲ್ ಆಗಿರೋದಿರುತ್ತಲ್ಲ ಅದನ್ನ ಆಂಟಿಕ್ಯೂ ಅಂತಂತ ಹೇಳಿದ್ರೆ ಇಲ್ಲಿ ಯಾವ್ದು ಬರುತ್ತೆ? ಆನ್ಸಿಯಂಟ್ ಅಂತಂದ್ ಹೇಳಿ. ಆಂಟಿಕ್ಯೂ ಅದ್ರದ ಸಮಾನಾರ್ಥಕ ಪದ ಆನ್ಸಿಯಂಟ್ ಅಂತಂದ್ ಹೇಳಿ ಬರುತ್ತೆ. ಅದೇ ತರ ಇನ್ನೂ ಒಂದೇನ್ ಬರುತ್ತಂದ್ರೆ ವಿಂಟೇಜ್ ಅಂತಂದ್ ಹೇಳಿ ಕೂಡ ಬರ್ಬೋದು ಸಮಾನಾರ್ಥಕ ಪದ ವಿಂಟೇಜ್ ಅಂತಂದ್ ಹೇಳಿ. ಆಮೇಲೆ ಅದರ್ ಮೀನಿಂಗ್ಸ್ ಗಳು ನೋಡ್ರಿ. ನಾವೆಲ್ ಅಂದ್ರೆ ಏನು? ನಾವೆಲ್ ಅಂತಂದ್ ಹೇಳಿದ್ರೆ ಕಾದಂಬರಿ ಅಂತಂದ್ ಹೇಳಿ. ಅದಾದ ನಂತರ ಮಾಡರ್ನ್ ಅಂತಂದ್ ಹೇಳಿದ್ರೆ ಇವಾಗ ಆಧುನಿಕ. ಆಮೇಲೆ ಯಂಗ್ ಅಂತಂದ್ ಹೇಳಿದ್ರೆ ತರುಣ ಅಂತಂದ್ ಹೇಳಿ. ಆಮೇಲೆ ನೆಕ್ಸ್ಟ್ ವರ್ಡ್ ನೋಡ್ರಿ, ಲಾಸ್ಟ್ ವರ್ಡ್ ಆ, ಈ ಟಾಪಿಕ್ ಅಲ್ಲಿ. ಸೊ ಇಲ್ಲೇನಪ್ಪಾ ಅಂತಂದ್ರೆ ಅಂಡರ್ಲೈನ್ಡ್ ವರ್ಡ್ ಅಂತಂದೈತೆ. ಅಂಡರ್ಲೈನ್ಡ್ ವರ್ಡ್ ಯಾವ್ದಪ್ಪ ಅಂದ್ರೆ excitement. The students demonstrated their excitement by volunteering for community service ಅಂತಂದೇಳಿ. ಎಕ್ಸೈಟ್ಮೆಂಟ್ ಅಂತಂದ್ ಹೇಳಿದ್ರೆ ಏನು? ಉತ್ಸಾಹ ಅಂತಂದೇಳಿ, ತುಂಬಾ ಉತ್ಸಾಹಕತೆ, ಉತ್ಸಾಹತೆ ಅಂತಂದೇಳಿ, ಉತ್ಸಾಹ, ಉತ್ಸಾಹೋತ್ಕತೆ, ಎಸ್, ಉತ್ಸಾಹ, ಸಂಭ್ರಮದಿಂದ ಅಂತಂದೇಳಿ. ಹಂಗಾದ್ರೆ ಇಲ್ಲಿ ವರ್ಡ್ ಯಾವ್ದು ಬರುತ್ತಂದ್ರೆ ಎಂಥೂಸಿಯಾಸಮ್ ಅಂತಂದ್ ಹೇಳ್ತೀವಿ. ಎಂಥೂಸಿಯಾಸಮ್, ತುಂಬಾ ಆತುರ ಐತಲ್ಲ ನಿಂಗೆ, ಎಕ್ಸೈಟ್ಮೆಂಟ್ ಅಂತಂದ್ ಹೇಳ್ತೀವಲ್ಲ, ಎಂಥೂಸಿಯಾಸಮ್. ಎಂಥೂಸಿಯಾಸಮ್ ಅಂತಂದ್ರೂ ಕೂಡ ಉತ್ಸಾಹ ಅಂತಂದ್ ಹೇಳ್ತೀವಿ. ಅದರ್ ಸಮಾನಾರ್ಥಕ ಪದಗಳು ಏನ್ ಬರುತ್ತೆ ಅಂತಂದ್ ಹೇಳಿದ್ರೆ ಈಗರ್ನೆಸ್ ಅಂತಂದ್ ಹೇಳಿ ಬರುತ್ತೆ. ಇದು ತುಂಬಾ ಇಂಪಾರ್ಟೆಂಟ್, ಈ ವರ್ಡ್ ಪರ್ಫೆಕ್ಟ್ ಇದು. ಈಗರ್ನೆಸ್ ಅಂತಂದ್ ಹೇಳಿದ್ರೆ ಆತುರತೆ. ಅದಾದ ನಂತರ ಇನ್ನೊಂದ್ ಬರುತ್ತೆ ಜಡಿಎಲ್, ಜೀಲ್ ಅಂತಂದ್ ಹೇಳಿ, ಅದು ಕೂಡ ಉತ್ಸಾಹ ಅಂತಂದ್ ಹೇಳ್ತೀವಿ. ಆಮೇಲೆ ಅದರ್ ಮೀನಿಂಗ್ ವರ್ಡ್ ನೋಡ್ರಿ, ಆಂಗ್ಸಿಯಟಿ. ಆಂಗ್ಸಿಟಿ ಅಂತಂದ್ ಹೇಳಿದ್ರೆ ಆತಂಕ ಅಂತಂದ್ ಹೇಳಿ. ಅದಾದ ನಂತರ ಇಗ್ನೋರೆನ್ಸ್ ಅಂತಂದ್ ಹೇಳಿದ್ರೆ ಇಗ್ನೋರೆನ್ಸ್, ಇಗ್ನೋರ್ ಮಾಡೋದು, ಇಗ್ನೋರೆನ್ಸ್ ಮಾಡೋದು, ಇಗ್ನೋರ್ ಮಾಡೋದು ಅಂತಂದ್ ಹೇಳ್ತೀವಲ್ಲ. ಅದಾದ ಫ್ರೀಡಮ್ ಅಂತಂದ್ ಹೇಳಿದ್ರೆ ಸ್ವಾತಂತ್ರ್ಯ ಅಂತಂದ್ ಹೇಳ್ತೀವಿ. ಇದೇನಪ್ಪಾ ಅಂತಂದ್ ಹೇಳಿದ್ರೆ ಇಷ್ಟು ನಿಮ್ಗೆ ಸಿನೋನಿಮ್ ವರ್ಡ್ಸ್ ಗಳು ಎಲ್ಲಾ ಯೂಸ್ ಆಗಿದೆ ಅನ್ಕೊಂತೀನಿ. ನೆಕ್ಸ್ಟ್ ನೋಡ್ರಿ ಅದರ್ ಟಾಪಿಕ್ಸ್ ಗಳ ಜೊತೆಗೆ ಬರ್ತೀನಿ. ಎಲ್ರಿಗೂ ಶೇರ್ ಮಾಡ್ರಿ, ಅದೇ ತರ ಸಬ್ಸ್ಕ್ರೈಬ್ ಆಗ್ರಿ. ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಸಿಗೋಣ. ಜೈ ಹಿಂದ್.